HOSADURGA ಪಟ್ಟಣದ ಪ್ರಥಮ ದರ್ಜೆ ಕಾಲೇಜಿನ ವಿಶ್ವ ಮಾನವ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ CHITRADURGA ಜಿಲ್ಲಾ ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಡೆಯಿತು.
ನಿಮ್ಮ ಕನಸಿನ ಸೂರು ನಿಮ್ಮದಾಗಿಸಿಕೊಳ್ಳಬೇಕೇ? ಸೈಟ್ ಬೆಲೆ ದುಬಾರಿ ಎಂಬ ಚಿಂತೆಯೇ? ಹಾಗಿದ್ರೆ ಚಿಂತಿಸಬೇಡಿ. ಸೈಟ್ ಕೊಳ್ಳುವವರಿಗೆಂದೇ HBSR Construction Architect and Interior ಹೊಸದುರ್ಗದವರ Surya layout ನೀಡ್ತಿದ್ದಾರೆ ನಿಮಗೆ ಸುವರ್ಣಾವಕಾಶ. ಒಂದು ಸ್ಕ್ವೇರ್ ಫೀಟ್ ಕೇವಲ 1500 ರೂಪಾಯಿಗಳಂತೆ ನಿಮ್ಮ ಕೈಗೆಟುಕುವ ದರದಲ್ಲಿ ಕೇವಲ 5 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ನಲ್ಲಿ ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಿಕೊಡಲಾಗುವುದು. ಮತ್ಯಾಕೆ ತಡ? ಇಂದೇ ನಿಮ್ಮ ಸೈಟುಗಳನ್ನ ಬುಕ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಕನಸಿನ ಮನೆಯನ್ನ ಸೂರ್ಯ ಲೇಔಟ್ನೊಂದಿಗೆ ನನಸು ಮಾಡಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8762170080.
CHITRADURGA ಜಿಲ್ಲಾ ಘಟಕದ ನೂತನ ಅಧ್ಯಕ್ಷರಾಗಿ ಕೆವಿ ಮಹಂತೇಶ್, ಹಿರಿಯ ಉಪಾಧ್ಯಕ್ಷರಾಗಿ ಜಾಕೀರ್, ಕಾರ್ಯದರ್ಶಿಯಾಗಿ ಎಸ್ ಮೈಲಾರಪ್ಪ, ಖಜಾಂಚಿ ಈಶ್ವರಪ್ಪ, ಗೌರವಾಧ್ಯಕ್ಷರಾಗಿ ಗುರುಮೂರ್ತಿ, ಉಪಾಧ್ಯಕ್ಷರುಗಳಾಗಿ ಅರುಣ್ ಕುಮಾರ್, ಯಲ್ಲಪ್ಪ, ಸೈಯದ್ ಅಹಮದ್, ಸಂಘಟನಾ ಕಾರ್ಯದರ್ಶಿಗಳಾಗಿ ಶಶಿಧರ್, ವಿಜಯ್ ಕುಮಾರ್, ರಂಗನಾಥ್.ಆರ್., ಸುನಿತಾ.ಸಿಆರ್., ಕಾರ್ಯಾಧ್ಯಕ್ಷರಾಗಿ ಅಶೋಕ್, ನಿರ್ದೇಶಕರುಗಳಾಗಿ ದೇವರಾಜ್, ಶಿವಮೂರ್ತಿ, ಮಂಜುನಾಥ್, ದಾನೇಶ್, ಪ್ರಸನ್ನ ಕುಮಾರ್, ಕಣುಮಪ್ಪ, ಚಂದ್ರಲೇಖಾ, ರವಿ ಸೇರಿದಂತೆ ಹಲವು ಪದಾಧಿಕಾರಿಗಳು ಅಭಿನಂದನಾ ಪತ್ರವನ್ನು ಸ್ವೀಕರಿಸುವ ಮೂಲಕ ಪದಗ್ರಹಣ ಮಾಡಿದರು.
ಮುಂದಿನ ಒಂದು ಸಭೆ.
ಬಳಿಕ CHITRADURGA ಜಿಲ್ಲಾ ಘಟಕದ ನೂತನ ಅಧ್ಯಕ್ಷರಾದ ಕೆವಿ ಮಹಂತೇಶ್ ಮಾತನಾಡಿ, ಪ್ರೊಫೆಸರ್ ಎಲ್ಆರ್ ವೈದ್ಯನಾಥನ್ ವರದಿಯನ್ನ 2006ರಲ್ಲಿ ಸರ್ಕಾರವು ಒಪ್ಪಿ ಅಂಗೀಕರಿಸಿ ಕ್ಯಾಬಿನೆಟ್ನಲ್ಲಿ ಅನುಮೋದನೆಯಾಗಿ ಡಿಸೆಂಬರ್ 6, 2007ರಲ್ಲಿ ಕರ್ನಾಟಕ ರಾಜ್ಯ ಪತ್ರದಲ್ಲಿ ಪ್ರಕಟಣೆಯಾಗಿದೆ. ಆದ ಕಾರಣ ಸದರಿ ವರದಿಯನ್ನ ಯಥಾವತ್ತಾಗಿ ಜಾರಿಗೊಳಿಸಬೇಕು. ದೈಹಿಕ ಶಿಕ್ಷಣ ಶಿಕ್ಷಕರನ್ನ ಸಹ ಶಿಕ್ಷಕರು ಎಂದು ಪರಿಗಣಿಸಿ ಸಹ ಶಿಕ್ಷಕರಿಗೆ ಸಿಗುವ ಎಲ್ಲಾ ಸೌಲಭ್ಯಗಳನ್ನು ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ನೀಡಬೇಕು. ಮುಖ್ಯ ಶಿಕ್ಷಕರ ಮುಂಬಡ್ತಿಯೂ ಸೇರಿದಂತೆ ಸಹ ಶಿಕ್ಷಕರಿಗೆ ಸಿಗುವ ಸೌಲಭ್ಯಗಳನ್ನು ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ನೀಡುತ್ತಿಲ್ಲ. ಸುಮಾರು 13 ವರ್ಷಗಳಿಂದಲೂ ವಿಧಾನ ಪರಿಷತ್ತು ಹಾಗೂ ವಿಧಾನಸಭೆಯ ಪ್ರತಿ ಅಧಿವೇಶನದಲ್ಲೂ ಮಾನ್ಯ ಶಾಸಕರು ಪ್ರಶ್ನಾವಳಿಯನ್ನ ಕೇಳಿದಾಗ ಸರ್ಕಾರ ಇಲಾಖೆಯಿಂದ ಮಾಡುತ್ತಿದ್ದೇವೆ, ಅಂತಿಮ ಹಂತದಲ್ಲಿದೆ ಎಂಬ ಉತ್ತರವನ್ನ ನೀಡಿದರೂ ಆದೇಶ ಮಾತ್ರ ಇಲ್ಲಿಯ ತನಕವೂ ಮಾಡಿರುವುದಿಲ್ಲ. ಮಾನ್ಯ ಡಾಕ್ಟರ್ ಶಾಲಿನಿ ರಜನೀಶ್ ಮೇಡಂ ಅವರು ಶಿಕ್ಷಣ ಇಲಾಖೆಯ ಆಯುಕ್ತರಾದ ಸಮಯದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಅನೇಕ ಸಭೆಗಳನ್ನ ಮಾಡಿ ಅಂತಿಮ ಹಂತಕ್ಕೆ ಬಂದಿತ್ತು. ಪ್ರೌಢಶಾಲಾ ಮತ್ತು ಪ್ರಾಥಮಿಕ ಶಾಲೆಗಳಿಗೆ 6ರಿಂದ 10ನೇ ತರಗತಿಯವರೆಗೆ ಪಠ್ಯಪುಸ್ತಕವನ್ನ ವಿತರಣೆ ಮಾಡುತ್ತಿದ್ದು, ಇದುವರೆಗೂ ದೈಹಿಕ ಶಿಕ್ಷಕರ ನೇಮಕಾತಿಯಾಗಿಲ್ಲ. ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರನ್ನ 200ಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳಿರುವ ಶಾಲೆಗಳಿಗೆ ದೈಹಿಕ ಶಿಕ್ಷಕರ ನೇಮಕಾತಿ ಮಾಡ್ತಿಲ್ಲ. ಪ್ರಾಥಮಿಕ ಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಮಕ್ಕಳ ಸಂಖ್ಯೆಯನ್ನ 100ಕ್ಕೆ ಇಳಿಸಬೇಕು. 100 ಮಕ್ಕಳ ಸಂಖ್ಯೆಗನುಗುಣವಾಗಿ ಎಲ್ಲ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ದೈಹಿಕ ಶಿಕ್ಷಣ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಬೇಕು. ಯಾವುದೇ ಕಾರಣದಿಂದ ಹಿರಿಯ ಪ್ರಾಥಮಿಕ ದೈಹಿಕ ಶಿಕ್ಷಕರನ್ನ ಹೆಚ್ಚುವರಿ ಮಾಡಬಾರದು. ನಮ್ಮ ನೆರೆಯ ರಾಜ್ಯಗಳಾದ ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಪಶ್ಚಿಮ ಬಂಗಾಳ, ಆಂಧ್ರಪ್ರದೇಶ, ತೆಲಂಗಾಣ, ಮಧ್ಯಪ್ರದೇಶ, ಹರಿಯಾಣ, ಉತ್ತರ ಪ್ರದೇಶ, ಪಂಜಾಬ್ ಮುಂತಾದ ರಾಜ್ಯಗಳಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರನ್ನ ಮುಖ್ಯ ಶಿಕ್ಷಕರಾಗಿ ಮುಂಬಡ್ತಿ ನೀಡುತ್ತಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮುಂಬಡ್ತಿ ನೀಡ್ತಿಲ್ಲ. ಆದಷ್ಟು ಬೇಗ ಈ ಎಲ್ಲಾ ಅಂಶಗಳನ್ನ ಪರಿಗಣಿಸಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿದರು.
ಎಲ್ಲ ನನ್ನ ಆತ್ಮೀಯ ವೃತ್ತಿ ಬಾಂಧವರೇ, ಈ ದಿವಸ ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಬೆಂಗಳೂರು CHITRADURGA ಜಿಲ್ಲಾ ಘಟಕದ ವತಿಯಿಂದ ನನ್ನನ್ನು ಇವತ್ತು ಜಿಲ್ಲಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೀರಿ. ನಿಮ್ಮೆಲ್ಲರಿಗೂ ಸಹ ನಾನು ಎಲ್ಲ ತಾಲೂಕಿನ ಪದಾಧಿಕಾರಿಗಳಿಂದ ನಾನು ಅಭಿನಂದನೆ ಮೊದಲನೇದಾಗಿ ತಿಳಿಸ್ತೀನಿ. ಇಲ್ಲಿ ದೈಹಿಕ ಶಿಕ್ಷಣ ನಡೆದು ಬಂದ ದಾರಿ ಹೇಳ್ತಾ ಹೋದರೆ ಸಾಕಷ್ಟಿದೆ ವಿಷಯ. ಆದಷ್ಟು ನಮ್ಮಲ್ಲಿ ಈಗ ವೈದ್ಯನಾಥ ವರದಿ ಪ್ರಕಾರ ಏನು ಎರಡು ಅಂಶಗಳಿದ್ದಾವೆ, ಅವೆರಡೂ ಸಹ ನಮಗೆ ನೆರವೇರಬೇಕು. ಇದಕ್ಕೆ ಮೊದಲನೇದಾಗಿ ಹೋರಾಟ, ಇವರಿಗೂ ಸಹ ಮುಖ್ಯ ಶಿಕ್ಷಕರ ಹುದ್ದೆ ಕೊಡಬೇಕು ಅಂತಕ್ಕಂಥದ್ದು. ಆ ಆದೇಶದ ಪ್ರಕಾರ ಕೋರ್ಟ್ ಆದೇಶವನ್ನು ಎತ್ಕೊಂಡು ನಮ್ಮ ಜಿಲ್ಲೆಯವರೇ ಹೋರಾಟ ಮಾಡಿರ್ತಕ್ಕಂಥದ್ದನ್ನು ಮತ್ತೆ ಪುನಃ ಅದನ್ನು ನಾವು ಕಂಟೆಂಪ್ಟ್ ಮುಖಾಂತರ ಮತ್ತೆ ಜಾರಿಗೊಳಿಸ್ತಕ್ಕಂಥದ್ದು ಮೊದಲನೇ ಆದ್ಯತೆ ನಂದು. ವಿಶೇಷವಾಗಿ CHITRADURGA ಜಿಲ್ಲೆಯಲ್ಲಿ ಒಂದು ಸಂಘ ಈಗಾಗಲೇ ಎಲ್ಲ ಸಂಘಗಳು ಕಟ್ಟಿಕೊಂಡು ಈಗ ಗ್ರೇಡ್ 1, ಗ್ರೇಡ್ 2, ಆಮೇಲೆ ನೆಕ್ಸ್ಟು ಖಾಸಗಿ ಶಾಲೆಯವರು, ಕಾನ್ವೆಂಟ್ ಶಾಲೆಯವರು ಸಂಘಗಳು ಆಗ್ತಕ್ಕಂಥದ್ದು ಕಂಡು ಬರ್ತಾಯಿದೆ. ಇದು ಮೊದಲನೇದಾಗಿ ನಿಲ್ಲಬೇಕು. ಈಗ ನಮ್ಮ ಕಲ್ಲೇಶ್ ಅವರು ಹೇಳಿದ್ರು, ನಾವು ವೃತ್ತಿ ಬಾಂಧವರು ಒಂದೇ ಅಂತಕ್ಕಂಥದ್ದು, ಆ ಒಂದು ಅಡಿಯಲ್ಲಿ ಹೋಗಬೇಕು ನಾವು ಈ ಸಂಘದಲ್ಲಿ ಅಂತಕ್ಕಂಥದ್ದು ಮೊದಲನೇ ಗುರಿ ನಮ್ಮದು ಸಂಘದ ಉದ್ದೇಶ ಆಗಿರುತ್ತೆ, ನಮ್ಮ ಜಿಲ್ಲಾ ಸಂಘದ್ದು. ಜೊತೆಗೆ ರಾಜ್ಯ ಸಂಘದವರ ಜೊತೆಯಲ್ಲಿ ಒಟ್ಟುಗೂಡಿಕೊಂಡು ಮುಂದಿನ ಸಭೆಯಲ್ಲಿ ಚರ್ಚೆ ಮಾಡಿ, ಈಗೇನು ಪ್ರಾಥಮಿಕ ಶಾಲೆಯಲ್ಲಿ ದೈಹಿಕ ಶಿಕ್ಷಕರು ಹೆಚ್ಚುವರಿಯಾಗಿ ಹೋಗ್ತಾ ಇದ್ದಾರೆ, ಆ ಒಂದು ಏನು 150 ವಿದ್ಯಾರ್ಥಿಗಳಿಗೆ ಏನು ಇಳಿಸಿದ್ರು ಆ ಹಂತವನ್ನು ಈಗ 100 ವಿದ್ಯಾರ್ಥಿಗಳಿಗೆ ತರಬೇಕು. ಅದನ್ನು ಆವಾಗ ಮಾತ್ರ ಎಲ್ಲ ಶಾಲೆಯ ದೈಹಿಕ ಶಿಕ್ಷಕರು ಉಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇಲ್ಲಿ ಈಗ ಪಠ್ಯಪುಸ್ತಕ ಇಂಗ್ಲೀಷ್ ಮೀಡಿಯಮ್ಗೂ ಇದೆ, ಕನ್ನಡ ಮೀಡಿಯಮ್ಗೂ ಇದೆ, ಉರ್ದು ಭಾಷೆಯಲ್ಲಿ ಪಠ್ಯಪುಸ್ತಕಗಳಿದ್ದಾವೆ. ಈಗ ಎಷ್ಟೋ ಶಾಲೆಗಳಲ್ಲಿ, ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಪಾಠ ಮಾಡ್ತಕ್ಕಂಥವ್ರು ದೈಹಿಕ ಶಿಕ್ಷಕರೆಲ್ಲ ಮಾತ್ರ ಪಠ್ಯಪುಸ್ತಕ ಮಾತ್ರ ಪ್ರಿಂಟ್ ಆಗ್ತದವೆ.
ಹಿಂದಿನ ವರ್ಷ ನಮ್ಮ HOSADURGA ತಾಲೂಕಿನಲ್ಲಿ 10 ಜನ ದೈಹಿಕ ಶಿಕ್ಷಕರು ಹೆಚ್ಚುವರಿಯಾಗಿ ಹೋದರು. ಈಗ ನಮ್ಮ ತಾಲೂಕಿನಲ್ಲಿ ಉಳಿದಿರ್ತಕ್ಕಂಥವ್ರು ಇನ್ನು 10 ಜನ ದೈಹಿಕ ಶಿಕ್ಷಕರು ಮಾತ್ರ ಪ್ರಾಥಮಿಕ ಶಾಲೆಯಲ್ಲಿದ್ದಾರೆ. ಇದೇ ರೀತಿ ಈಗ ಚಳ್ಳಕೆರೆಗೆ ಅವಶ್ಯಕತೆಯಾಗಿ ದೈಹಿಕ ಶಿಕ್ಷಕರು ಬೇಕು, ಮೊಳಕಾಲ್ಮೂರಿಗೆ ಬೇಕಾಗಿದೆ, CHITRADURGA ತಾಲೂಕಿಗೆ ಬೇಕಾಗಿದೆ, ಹಿರಿಯೂರು ತಾಲೂಕಿಗೆ ದೈಹಿಕ ಶಿಕ್ಷಕರು ಬೇಕಾಗಿದೆ. ಇವನ ನೇಮಕಾತಿ ಮುಖಾಂತರ ದೈಹಿಕ ಶಿಕ್ಷಕರನ್ನು ಹುದ್ದೆ ತುಂಬಬೇಕು ಹೊರತು ಹೆಚ್ಚುವರಿ ಹುದ್ದೆ ಅಂತಕ್ಕಂಥದ್ದು ನನ್ನ ಸರ್ಕಾರ ಮೊದಲನೇದಾಗಿ ಕೈ ಬಿಡಬೇಕು. ಇದನ್ನು ವೈದ್ಯನಾಥ್ ವರದಿ ಪ್ರಕಾರ ಪ್ರತಿ ಹಿರಿಯ ಪ್ರಾಥಮಿಕ ಶಾಲೆಗಳಿಗೆ ಕಡ್ಡಾಯವಾಗಿ ದೈಹಿಕ ಶಿಕ್ಷಣ ಜಾರಿಗೆ ಬರಬೇಕು ಅಂತಕ್ಕಂಥದ್ದು ಏನು ಆದೇಶ ಇದೆ ಅದು ಯಥಾವತ್ತಾಗಿ ಜಾರಿಗೆ ಬರಬೇಕು ಅಂತಕ್ಕಂಥದ್ದು ಮೊದಲನೇದು ನಾನು ಘೋಷಣೆಯಾಗಿ ಹೇಳ್ತಾ ಇರ್ತೇನೆ. ಜೊತೆಗೆ ಇಲ್ಲಿ ವೃಂದ ಮತ್ತು ನೇಮಕಾತಿ ವಿಚಾರದಲ್ಲಿ ಇಲ್ಲಿ ಗ್ರೇಡ್ 1 ದೈಹಿಕ ಶಿಕ್ಷಕರಾಗಿ ಪ್ರೌಢಶಾಲೆಯಲ್ಲಿ ನಾವು ಕೆಲಸವನ್ನು ಮಾಡ್ತಾಯಿದ್ದೀವಿ. ಖಾಸಗಿ ಶಾಲೆಯಲ್ಲಿ ಗ್ರೇಡ್ 1 ದೈಹಿಕ ಶಿಕ್ಷಕರಿದ್ದಾರೆ ಹಾಗೂ ಸರ್ಕಾರಿ ಶಾಲೆಗಳಲ್ಲಿಯೂ ಸಹ ಅಲ್ಲೂ ಸಹ ಗ್ರೇಡ್ 1 ದೈಹಿಕ ಶಿಕ್ಷಕರಿದ್ದಾರೆ. ಅವರಿಗೂ ಸಹ ಅಲ್ಲಿನ ಸಿಗ್ತಕ್ಕಂಥ ಏನು ಮುಖ್ಯ ಶಿಕ್ಷಕರ ಹುದ್ದೆ ಇದೆ, ಆ ಹುದ್ದೆ ಮುಖ್ಯವಾಗಿ ಬೇಕಾಗಿದೆ. ಈಗ ನಮಗೆ ಸಹ ಶಿಕ್ಷಕರು ಅಂತಕ್ಕಂಥದ್ದು ಈಗಾಗಲೇ ನಾವು ಏನು ಪೇಮೆಂಟು ಬಿಲ್ ತೆಗಿತ್ವಲ್ಲಪ್ಪ, ಅದಕ್ಕೆ HRMSನಲ್ಲಿ ಸಹ ಶಿಕ್ಷಕರು ಅಂತ ಬಂದಿದೆ ಈಗ. ಹಾಗಾದರೆ ನಾವೆಲ್ಲರೂ ಸಹ ಶಿಕ್ಷಕರೇ, ಹಾಗಾದ್ರೆ ನಮಗ್ಯಾಕೆ ಮುಖ್ಯ ಶಿಕ್ಷಕರ ಹುದ್ದೆಯನ್ನು ಪ್ರಮೋಷನ್ ಕೊಡ್ತಾ ಇಲ್ಲ ಅನ್ನೋದು ಫಸ್ಟ್ನೇ ಬೇಡಿಕೆ ಇದು. ನಂತರ ಎರಡನೇದಾಗಿ ನಮಗೂ ಸಹ ಇನ್ಚಾರ್ಜನ್ನು ಕೊಡಬೇಕು ಅಂತಕ್ಕಂಥದ್ದು. ಅದರಲ್ಲಿ 2-3 ಸರಿ ಆದೇಶ ಹೋಗ್ತಾ ಇದೆ, ಬರ್ತಾ ಇದೆ. ಇದು ಯಥಾವತ್ತಿಯಾಗಿ ಜಾರಿಗೆ ಬರಬೇಕು. ನಮಗೂ ಸಹ ಮುಖ್ಯ ಶಿಕ್ಷಕರಿಗೆ ಸಿಗ್ತಕ್ಕಂಥ ಏನು ಸೌಲಭ್ಯಗಳಿದಾವೋ ಅವೆಲ್ಲವೂ ಸೌಲಭ್ಯಗಳು ನಮಗೆ ಸಿಗಬೇಕು ಅಂತಕ್ಕಂಥದ್ದು ನನ್ನ ಮೊದಲನೇ ಒಂದು ಸರ್ಕಾರದ ಒಂದು ಲೆವೆಲ್ಗೆ ಇದನ್ನು ರಾಜ್ಯ ಸಂಘದವರು ಹೋರಾಟ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಮ್ಮ CHITRADURGA ಜಿಲ್ಲೆಯಲ್ಲಿ ಅತ್ಯುತ್ತಮವಾದ ಒಂದು ಸಂಘವನ್ನು ಬೆಳವಣಿಗೆ ಮಾಡಬೇಕು. ಜೊತೆಯಾಗಿ ನಿಮ್ಮೆಲ್ಲ ಸ್ನೇಹಿತರು ಈಗೇನು ಎಲ್ಲ ತಾಲೂಕಿನಿಂದ ಬಂದಿದ್ದೀರಿ, ಈ ಹೂವಿನಾರ ಹಾಕ್ಸ್ಕೊಂಡಿದ್ದೀನಿ ನಾನು. ಈ ಹಾರ ಅಂತಕ್ಕಂಥದ್ದು ಭಾರ, ಈಗ ಇದರ ಬದಲಾಗಿ ನಮ್ಮ ಹೋರಾಟವನ್ನು ತೋರಿಸಿದಾಗ ಮಾತ್ರ ಸಂಘ ಉಳಿಯುತ್ತೆ ಅಂತಕ್ಕಂಥದ್ದು ನಾನಾದರೂ ಭಾವಿಸ್ತೀನಿ. ಜೊತೆಗೆ ಎಲ್ಲ ಹಿರಿಯವರಿದ್ದೀರಿ, ಜೊತೆಗೆ ನಮ್ಮ ಹಿಂದೆ ನಮ್ಮ ಶಿವನಾಯಕ್ ಇರ್ಬೋದು, ನಮ್ಮ ಗುರುಮೂರ್ತಿ ಇರ್ಬೋದು, ನನ್ನ ಜೊತೆಯಲ್ಲಿ ಎಲ್ಲರೂ ಸೇರ್ಕೊಂಡು ಕೋರ್ಟಿನ ಒಂದು ಮೆಟ್ಲೇ ಇರ್ತಕ್ಕಂಥವ್ರು ನಮ್ಮ CHITRADURGA ಜಿಲ್ಲೆಯವರು ಫಸ್ಟು. ಅದಕ್ಕೆ ಯಾರೂ ಸಹ ಸಹಕಾರ ಕೊಡಲಿಲ್ಲ. ಜೊತೆಗೆ ನಮ್ಮ ಸ್ನೇಹಿತರು ಏನಿದಾರೋ ಖಾಸಗಿ ಶಾಲೆ ಇರ್ಬೋದು, ಕಾನ್ವೆಂಟ್ ಶಾಲೆ ಇರ್ಬೋದು, ಹಿರಿಯ ಪ್ರಾಥಮಿಕ ಶಾಲೆ ಇರ್ಬೋದು, ಇಲ್ಲಿ ಅನುದಾನಿತ ಇರ್ಬೋದು, ಅನುದಾನಿತ ರಹಿತ ಶಾಲೆಗಳು, ಇವರೆಲ್ಲ ದೈಹಿಕ ಶಿಕ್ಷಕರು ಯಾರನ್ನು ಕೇಳಬೇಕು? ಇವ್ರನ್ನೆಲ್ಲರೂ ಒಟ್ಟುಗೂಡ್ಕೊಂಡು ಹೋಗ್ತಕ್ಕಂಥದ್ದು ನನ್ನ ಜಿಲ್ಲೆಯಲ್ಲಿ ಫಸ್ಟು ಇದು ಪ್ರಾರಂಭ ಆಗಬೇಕು. ರಾಜ್ಯದಲ್ಲಿ ಎಲ್ಲರೂ ಒಟ್ಟಾಗಿ ಹೋಗೋಣ ಅಂತಕ್ಕಂಥದ್ದು, ಒಟ್ಟಾಗಿರೋಣ, ನಮ್ಮ ವೃತ್ತಿ ಬಗ್ಗೆ ಗೌರವ ಕೊಡೋ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಇಡೀ ಕರ್ನಾಟಕದಲ್ಲಿ ಕ್ರೀಡಾಕೂಟ ನಡೆಸೋಕೆ ಅವ್ರು ಕೊಡೋಂಥ ದುಡ್ಡು ಆಗೋದಿಲ್ಲ. ಆ 2%ನ ಗ್ರಾಮ ಪಂಚಾಯತಿಯಿಂದ ಆದೇಶ ಮಾಡಿಸಿ ಕ್ರೀಡಾಕೂಟಗಳು ನಡೆಸಿರೋಂಥದ್ದು. ಅದರ ಜೊತೆಗೆ ಹೆಚ್ಚುವರಿ ಆದಂಥ ಶಿಕ್ಷಕರಿಗೆ ತಕ್ಷಣಕ್ಕೆ ಹೋರಾಟ ಮತ್ತು ಕೋರ್ಟ್ಗೆ ಹೋಗೋಂಥ ವ್ಯವಸ್ಥೆ ಮಾಡಿರೋಂಥದ್ದು. ಯಾವುದೇ ಕ್ರೀಡಾಕೂಟದಲ್ಲಿ ಮುಂದೆ ನಿಂತು ಯಾವುದೇ ಸಮಾರಂಭಗಳಾಗಿರ್ಬೋದು, ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಂಥ, ಸೇವಾದಳಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳನ್ನೂ ಕೂಡ ಯಾರ್ದು ಗಟ್ಟಿ ಧ್ವನಿ ಇರುತ್ತೋ ಅವ್ರದ್ದು ಏನು ಅವರೆಲ್ಲ ಹೃದಯದಿಂದ ಮಾತಾಡ್ತಾರೆ ಅಂತ ನಾನಾದರೂ ಭಾವಿಸ್ತೀನಿ. ಯಾರು ಧ್ವನಿ ಕಡಿಮೆ ಆಯಿತೋ ಅವರು ಹೃದಯದಿಂದ ಬರಲ್ಲ, ಬಾಯಿಂದ ಅಷ್ಟೇ ಮಾತಾಡ್ತಾರೆ. ಬಟ್ ನಾನು ಕಂಡ್ಕೊಂಡಿರೋದು ನನಗೆ ಭಾಳಷ್ಟು, ನಾವು ಯಾವಾಗ ಜೊತೆ ಆದವು ಗೊತ್ತಿಲ್ಲ. ಏನು ಈ ಕೋರ್ಟ್ ವಿಷಯ ಆಗಲಿ, ಈಗ ಗ್ರೇಡ್ 1 ಅಂತ ಹೇಳಿದ್ರಲ್ಲ, ಸೂಚ್ಯವಾಗಿ ಹೇಳ್ತೀನಿ. ವೆಂಕಟೇಶ್ ಅಂತೇಳಿ ಈ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಆಗಿ ಸುಮಾರು ಒಂದು 12 ವರ್ಷ ಅಧ್ಯಕ್ಷ ಆಗಿದ್ದರು, ಮಾತಾ ಸ್ಕೂಲ್ನವ್ರವರು. ನಾವೆಲ್ಲರೂ ಒಂದ್ಸಲ ಅಂಬೇಡ್ಕರ್ ಸ್ಟ್ಯಾಚು ಕೆಳಗೆ, ವಿಧಾನಸೌಧ ಕೆಳಗೆ ಕೂತ್ಕೊಂಡು ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿದ್ದೀವಿ, ಪ್ರಮೋಷನ್ ಆಗೋಕ್ಕೆ ಯಾವುದಾದ್ರೂ ಅಧಿಕಾರಿಗೆ ಏನಾದರೂ ಕೊಡೋದು ತಗೊಳೋದು ಮಾತಾಡೋದಿರುತ್ತೆ, ಅದಕ್ಕೆ ಒಂದು ಬೇಕು. ಅವು ಯಾವಾಗ ಆತ ನಮಗೆ ಸ್ಪಂದಿಸ್ಲಿಲ್ವೋ ಆ ಸಂಘನ ಏನು ಮಾಡೋಕೆ ಅವರು ಬೇರೆನಾದ್ರೂ ಮಾಡ್ರಿ ಅಂತ ಹೇಳಿದ್ವಿ, ಯಾರನ್ನಾದ್ರೂ ಓಡಾಡೋರು ಮಾಡ್ರಿ. ಅವರು ಮಾತಾ ಸ್ಕೂಲ್ ಮಾಡ್ಕೊಂಡು ಸ್ಕೂಲು ಈ ರಾಜ್ಯ ಮಟ್ಟದ ಸ್ಪೋರ್ಟ್ಸ್ ತಗೊಂಡೋಗೋದು, ಆ ಸ್ಪೋರ್ಟ್ಸಲ್ಲಿ ಅದೇನು ಗೊತ್ತಲ್ಲ ನಡೆಸೋದು, ಅದನ್ನೆಲ್ಲ ಮಾಡ್ತಿದ್ರು. ಬಟ್ ಸಂಘ ಚಟುವಟಿಕೆಗಳು ಕಡಿಮೆ ಇದ್ವು. ಅದಕ್ಕೆ ಒತ್ತಾಯಪೂರ್ವಕವಾಗಿ ನಾವು ಅವರಿಂದ ಕಸ್ಕೊಳಕ್ಕೆ ಆಗಲಾರದಕ್ಕೆ ಅವತ್ತು ಕೂತ್ಕೊಂಡು ನಾಗೇಶ್ ಆಗಿರ್ಬೋದು, ಲಕ್ಷ್ಮೀಪತಿ ಆಗಿರ್ಬೋದು, ಅವರೆಲ್ಲರೂ ಕೂತ್ಕೊಂಡು ಅವ್ರು ತೀರ್ಮಾನ ಮಾಡಿ ಅಲ್ಲಿಂದ ಪ್ರಾರಂಭ. ನಾವೆಲ್ಲೋ ಮನಸ್ಸಲ್ಲೈತೆ ಮಾಡಿದ್ದೀವಿ ನಿಜ, ಬಟ್ ಎಲ್ಲರೂ ವೃತ್ತಿ ಬಾಂಧವರು ಏನೋ ಒಂದು ಸ್ವಲ್ಪ ಜನಕ್ಕೆ ಒಳ್ಳೇದಾಗ್ಲಂತ ಮಾಡಿದ್ದೀವಿ ನಿಜ. ಇಷ್ಟಕ್ಕೊಂದು ಸಮಸ್ಯೆಗಳು ಅದರಿಂದ ಆಗ್ತಾವಂತ ದಯವಿಟ್ಟು ನಮ್ಗೆ ಗೊತ್ತಿರಲಿಲ್ಲ. ಅದು ಉದ್ದೇಶ ಏನಿತ್ತಂದರೆ, ಪ್ರಮೋಷನ್ ಆಗೋರು ಗೌರ್ಮೆಂಟ್ ಸ್ಕೂಲರ್ ಇದ್ದಾರೆ, ಅವ್ರು ಒಂದಿಷ್ಟು ಮಾತಾಡೋಕ್ಕೆ ಆಫೀಸ್ಗೆ ಹೋಗೋಕೆ ಬೇಕಾಗುತ್ತೆ ಅಂತೇಳಿ ಮಾಡಿದ್ದ ಉದ್ದೇಶ ಬಿಟ್ಟರೆ ಬೇರೆ ಏನಿಲ್ಲ, ನಾವೆಲ್ಲರೂ ಒಂದೇ ಅಂತಂದೆ. ಇವತ್ತು ಆ ಮಟ್ಟಿಗೆ ಬೆಳೆದತ್ ನಿಜ, ಇರಲಿ, ಈ ಬದಲಾವಣೆ ಇದ್ದೇ ಇರುತ್ತೆ. ಈ ಸಂಘ ಕೂಡ ಅಷ್ಟೇ ಅದ್ದೂರಿಯಾಗಿ ಈಗ ಒಂದು ಹಂತಕ್ಕೆ ಬಂದೈತೆ. ಆಮೇಲೆ ಸತ್ಯವಾಗಿ ಗೊತ್ತಿರೋಂಥದ್ದು ಏನಪ್ಪ ಅಂದರೆ, ಯಾವುದೇ ರಾಜ್ಯದಲ್ಲಿ ಬದಲಾವಣೆಗಳು ನಾನು ಕಂಡ್ಕೊಂಡಂಗೆ CHITRADURGA ಜಿಲ್ಲೆಯಿಂದನೇ ಪ್ರಾರಂಭ ಆಗಿರೋದು ಆಗುತ್ತೆ ಕೂಡ. ನಮಗೆಲ್ಲರೂ ಕೂಡ ಯಾರು ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ನಾವಿರೋಷ್ಟು ಜೊತೆಗಿರೋಷ್ಟು ಕಾಲ ಈ ರಾಜ್ಯಕ್ಕೆ ದೈಹಿಕ ಶಿಕ್ಷಕರಿಗೆ ಏನಾದರೂ ನಮ್ಮ ಕೈಲಾದಂಥದ್ದು ಮಾಡ್ಬೇಕನ್ನೋ ಒಂದು ನಾನು ಒಂದು ಬಯಕೆನ ಇಟ್ಕೊಂಡು ಅವರಿಗೆಲ್ಲ ರೀತಿಯಿಂದ ಕೂಡ ನಮ್ಮ ದೈಹಿಕ ಶಿಕ್ಷಕರ ಸಹಕಾರ ಮತ್ತು ಎಲ್ಲ ವಿಷಯದಲ್ಲಿ ಕೂಡ ನಾನು ಸಹಕಾರವನ್ನು ಕೊಡ್ತೀನಿ.
ನೆಚ್ಚಿನ ಹಾಗೂ ಧೀಮಂತ ಹಾಗೂ ಎಲ್ಲ ಸಂದರ್ಭಗಳಲ್ಲಿಯೂ ಹೋರಾಟ ಮಾಡುವ ಮನೋಭಾವನೆ ಉಳ್ಳಂತಹ ವ್ಯಕ್ತಿಯನ್ನು ನಾವೆಲ್ಲರೂ ಕೂಡ ಆಯ್ಕೆ ಮಾಡ್ಕೊಂಡಿದ್ವಿ. ಅದಕ್ಕೆ ನಾನೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತಾ ಎರಡೇ ಎರಡು ಮಾತಾಡ್ತೀನಿ. ಕಾರಣ ಇಷ್ಟೇ, ಇಲ್ಲಿ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಗ್ರೇಡ್ 1 ಮತ್ತು ಅನುದಾನ ಇಲ್ಲದೇ ಇರತಕ್ಕಂತಹ ಶಿಕ್ಷಣ ಸಂಸ್ಥೆಗಳು ಕೂಡ ಎಲ್ಲರೂ ವೃತ್ತಿ ಬಾಂಧವರು. ಇವರನ್ನೆಲ್ಲರನ್ನೂ ಕೂಡ ಒಂದೆಡೆ ಸೇರಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಒಂದು ಸಂಘವನ್ನು ನಮ್ಮ ಹಿರಿಯರಾಗಿರ್ತಕ್ಕಂಥ ಮಾಂತೇಶಣ್ಣನವರಿಗೆ ಅಧ್ಯಕ್ಷರಾಗಿ ನಾವು ನೇಮಕ ಮಾಡಿಕೊಂಡಿದ್ವಿ. ಅವರ ಅಧ್ಯಕ್ಷತೆಯಲ್ಲಿ ನಾವು ಪರಿಪೂರ್ಣವಾಗಿ ಎಲ್ಲ ತಾಲೂಕುಗಳಿಂದ ಇಡೀ ರಾಜ್ಯಕ್ಕೆ ಮಾದರಿಯಾಗುವ ಸಂಘವನ್ನು ನಾವು ಕಟ್ಟೋಣ ಅಂತ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ.
ಎಲ್ಲ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಒಂದು ಸಂತೋಷಕರವಾದ ದಿನ ಆಗಿದೆ.
ನಮ್ಮ ನೆಚ್ಚಿನ ಹಿರಿಯರಾಗಿರ್ತಕ್ಕಂಥ ಮಹಾಂತೇಶನವರ ಅಧ್ಯಕ್ಷತೆಯಲ್ಲಿ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಬೇಡಿಕೆಗಳನ್ನ ಸಂಪೂರ್ಣವಾಗಿ ನಾವು ಈಡೇರಿಕೆಗೆ ನಾವು ಸಾಥನ್ನು ಕೊಡೋ ಮುಖಾಂತರ ನಾವು ಸಾಥ್ ಕೊಡ್ತೀವಿ. ಎಲ್ಲರೂ ಯಶಸ್ವಿಯಾಗಿ ಕಾರ್ಯಗಳನ್ನ ನೆರವೇರಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತು.